ಎಲ್ರಿಗೂ ನಮಸ್ಕಾರ. ರಾಮನವಮಿಯ ಶುಭ ಸಂದರ್ಭದಲ್ಲಿ ಎಲ್ಲ ವೀಕ್ಷಕರಿಗೂ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯ ಪರಿಸರದಿಂದ ರಾಮನವಮಿಯ ಕಾರ್ಯಕ್ರಮ ಸಲುವಾಗಿ ಆಮಂತ್ರಣವನ್ನು ನೀಡ್ತಾ ಇದ್ದೀನಿ. ನಾಡಿದ್ದು 17 ಏಪ್ರಿಲ್ 2024 ಶ್ರೀರಾಮನ ಹೊಸ ಮಂದಿರದಲ್ಲಿ ಮೊದಲ ರಾಮನವಮಿ ಉತ್ಸವ ನಡೀತಾ ಇದೆ. ಈ ಸಂದರ್ಭಕ್ಕಾಗಿ ನಮ್ಮ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ವತಿಯಿಂದ ಅನೇಕ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡಲಾಗಿದೆ. ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಸರಿಯಾದ ಪಂಕ್ತಿಯಲ್ಲಿ ದರ್ಶನದ ವ್ಯವಸ್ಥೆ, ಬಿಸಿಲಿನ ಝಳದಿಂದ ಜನರಿಗೆ ಶಾಂತಿಯನ್ನು ಕೊಡೋ ಸಲುವಾಗಿ ಮೇಲುಗಡೆಗೆ ಜರ್ಮನ್ ಹ್ಯಾಂಗರನ್ನು ಹಾಕಿ ವ್ಯವಸ್ಥೆ ಮಾಡಲಾಗಿದೆ. ನೆರಳಿನ ವ್ಯವಸ್ಥೆ ಆಗಿದೆ, ನೀರಿನ ವ್ಯವಸ್ಥೆ ಆಗಿದೆ, ಶೌಚಾಲಯದ ವ್ಯವಸ್ಥೆಗಳಾಗಿದೆ. ಅವರೆಲ್ಲರ ಸಾಮಾನುಗಳು, ಚಪ್ಪಲ್ಲು ಇತ್ಯಾದಿ ಇಡುವಂಥ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡಿದ್ದೀವಿ. ಸೊ ಎಲ್ಲರೂ ಸಹ ರಾಮ ಮಂದಿರದ ಈ ಮೊದಲ ರಾಮನವಮಿಯ ಉತ್ಸವವನ್ನು ಸಾಧ್ಯವಾದ ಜನ ಇಲ್ಲಿಗೆ ಬಂದು ಉಳಿದವರು ತಮ್ಮ ತಮ್ಮ ಸ್ಥಾನದಿಂದ ನೋಡಬೇಕು ಅಂತ ನಾನು ವಿನಂತಿಸ್ತೀನಿ. ನಮ್ಮ ರಾಮನವಮಿಯ ಕಾರ್ಯಕ್ರಮ ವಿಶೇಷವಾಗಿ 17 ಏಪ್ರಿಲ್ 2024ರ ಬೆಳಗ್ಗೆ 3 ಗಂಟೆಗೆ ಪ್ರಾರಂಭ ಆಗೋದಿದೆ. ಬೆಳಗ್ಗೆ 3 ಗಂಟೆಗೆ ರಾಮನನ್ನು ಎಬ್ಬಿಸುವಂತಹ ಮಂಗಲ ಆರತಿ ಆಗುತ್ತೆ. ಅದಾದ ನಂತರ ಬಾಲರಾಮನಿಗೆ ಪಂಚಾಮೃತದ ಅಭಿಷೇಕ ಮಂತ್ರದ ಜೊತೆಗೆ ನಡೆಯೋದಿದೆ. ಸುಮಾರು 1.5 ಗಂಟೆ, 1.75 ಗಂಟೆಗಳ ಕಾಲ ಅಭಿಷೇಕ, ಅದಾದ ನಂತರ ಶೃಂಗಾರ, ಇದೆಲ್ಲವನ್ನೂ ಸಹ ನಾವು ನೋಡ್ಬೋದು. ನಡು ನಡುವೆ ಕೆಲವು ಪದ್ಧತಿಯ ಕಾರಣದಿಂದಾಗಿ 5-10 ನಿಮಿಷದ ಬ್ರೇಕ್ ಆಗ್ಬೋದು. 6 ಗಂಟೆಗೆ ಮೊದಲ ಶೃಂಗಾರ ಆರತಿ ನಡೆಯೋದಿದೆ. ಇದೆಲ್ಲವೂ ಸಹ ದೂರದರ್ಶನ ಪ್ರಸಾರ ಮಾಡಲಿದೆ. ನಾವು ತಾವೆಲ್ಲರೂ ನೋಡಬೇಕು ಅಂತ ವಿನಂತಿ. ಅದಾದ ನಂತರ ಈಗಾಗಲೇ ರಾಮಾಯಣ, ವಾಲ್ಮೀಕಿ ರಾಮಾಯಣದ ಪಾಠ ಹಾಗೂ ರಾಮಚರಿತ ಮಾನಸದ ಪಾಠ ಇಲ್ಲಿ ಅಖಂಡವಾಗಿ ನಡೀತಾ ಇದೆ. ಪ್ರತಿನಿತ್ಯ ಸಂಜೆ ರಾಮನ ಗಾಯನವನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. 17ರ ದಿನ ರಾಮನವಮಿಯ ಮಧ್ಯಾಹ್ನದ ಹೊತ್ತು 12 ಗಂಟೆಗೆ ರಾಮನ ಪ್ರಕಟೋತ್ಸವ ನಡೆಯೋದಿದೆ. ಅದಕ್ಕಿಂತ ಮೊದಲು ಬೆಳಗ್ಗೆ 11 ಗಂಟೆಗೆ ಮೊದಲಿದ್ದಂತಹ ಉತ್ಸವ ಮೂರ್ತಿ 4 ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ 4 ಮೂರ್ತಿಗಳ ಅಭಿಷೇಕ ನಡೆಯೋದಿದೆ. ಬೆಳಗ್ಗೆ ದೊಡ್ಡ ಮೂರ್ತಿಯ ಅಭಿಷೇಕ ಮತ್ತು ಈ 4 ಮೂರ್ತಿಗಳ ಅಭಿಷೇಕ ಆದರೆ ಮಧ್ಯಾಹ್ನದ 11 ಗಂಟೆಯಿಂದ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಅಭಿಷೇಕ, ಶೃಂಗಾರ ಇದೆಲ್ಲವೂ ನಡೀತಾ ಇದೆ.
12 ಗಂಟೆಗೆ ಸರಿಯಾಗಿ ರಾಮನ ಪ್ರಕಟೋತ್ಸವ ಆರತಿಯ ಮೂಲಕ ಜಗತ್ತಿಗೆ ರಾಮನ ದರ್ಶನ ಆಗೋದಿದೆ. ಮತ್ತು ಅದೇ ಸಂದರ್ಭದಲ್ಲಿ ರಾಮ ಸೂರ್ಯವಂಶ ಆಗಿದ್ದರಿಂದ ಸೂರ್ಯನ ಕಿರಣದಿಂದ ರಾಮನ ಹಣೆಯನ್ನು ಪ್ರಕಾಶಿಸುವಂತಹ ಆ ಸೂರ್ಯ ತಿಲಕ್ ಆ ಪ್ರಯೋಗ ಸಹ ಯಶಸ್ವಿಯಾಗಿದೆ. ಆವತ್ತು ಸರಿಯಾಗಿ 12 ಗಂಟೆಯಿಂದ 12 ಗಂಟೆ 3 ನಿಮಿಷದವರೆಗೆ 3 ನಿಮಿಷಗಳ ಕಾಲ ರಾಮನ ಹಣೆಯನ್ನ ಸೂರ್ಯ ತಿಲಕದಿಂದ ಪ್ರಕಾಶಿತಗೊಳಿಸ್ತಾ ಇರೋದ್ರಿಂದ ನಾವು ನಮ್ಮ ನಮ್ಮ ಸ್ಥಾನದಿಂದ ನೋಡ್ಬೋದು. ಇದೆಲ್ಲವನ್ನೂ ಸಹ ದೂರದರ್ಶನದ ಮೂಲಕ ನಾವು ನಮ್ಮ ನಮ್ಮ ಮನೆಯಲ್ಲೇ ಕೂತು ನೋಡುವಂತಹ ಸದವಕಾಶ ಲಭ್ಯವಾಗಲಿದೆ. ಅಯೋಧ್ಯೆಗೆ ಆಗಮಿಸುವಂಥ ಎಲ್ಲ ಭಕ್ತರಿಗೂ, ಲಕ್ಷಾಂತರ ಭಕ್ತರಿಗೆ ದರ್ಶನ ಮಾಡಿಸುವಂಥ ವ್ಯವಸ್ಥೆನೂ ಸರಿಯಾಗಿ ನಡೆದಿದೆ. ಮತ್ತು ಈ ಎಲ್ಲ ಕಾರ್ಯಕ್ರಮವನ್ನು ತಾವು ತಮ್ಮ ತಮ್ಮ ಊರಿಂದಲೇ ನೋಡಿ ಆನಂದಿಸಬೇಕು ಮತ್ತು ಯಾರಿಗೆ ಸಾಧ್ಯವಿದೆ ಅವರು ಅಯೋಧ್ಯೆಗೆ ಬಂದು ನೋಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನು ವಿನಂತಿ ಮಾಡ್ತೀನಿ. ಎಲ್ರಿಗೂ ಮೊದಲ ಶ್ರೀರಾಮನವಮಿ ಹೊಸ ಮಂದಿರದಲ್ಲಿ ನಡೆಸುವಂಥ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸ್ವಾಗತವನ್ನ ಕೋರ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.